ನಾವು ಕೂದಲಿನ ಆರೋಗ್ಯ ಕಾಪಾಡ್ಕೊಳಕ್ಕೆ, ಕೂದಲಿನ ಸೌಂದರ್ಯನ ಹೆಚ್ಚಿಸ್ಕೊಳಕ್ಕೆ ಹೇಗೆ ಶಾಂಪೂ, ಕಂಡೀಷ್ನರು, ಆಯಿಲು ಮತ್ತೆ ಕುಂಬಿನ ಮೆಥಡು ಎಲ್ಲಾನು ನಾವು ಫಾಲೋ ಮಾಡ್ತೀವೋ, ಅದೇ ರೀತಿಯಾಗಿ ನಾವು ಸೇವಿಸೋ ಆಹಾರನು ಕೂಡ ನಮ್ಮ ಕೂದಲಿನ ಆರೈಕೆಗೆ, ಬೆಳವಣಿಗೆಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಕೂದಲಿನ ಬುಡ ನಾವು ಪೋಷಿಸಿದ್ರೆ ಅದ್ ನಮ್ಮ ಕೂದಲು ಗಟ್ಟಿಯಾಗಿರುತ್ತೆ, ಮತ್ತೆ ಶಕ್ತಿಯುತವಾಗಿ ಬೆಳೆಯುತ್ತೆ, ತುಂಬಾ ಚೆನ್ನಾಗಿ ಉದ್ದವಾಗಿ ಬೆಳೆಯುತ್ತೆ, ಮತ್ತೆ ಡ್ಯಾಂಡ್ರಫ್ ಮುಕ್ತವಾಗುತ್ತೆ. ನಮ್ಮ ಕೂದಲಿನ ನಮ್ಮ ಬುಡದ ರಕ್ತ ಸಂಚಾರ ತುಂಬಾ ಚೆನ್ನಾಗಿ ಆಗುತ್ತೆ. ನಾನಿವತ್ತು ನಿಮ್ಗೆ ಆ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತೆ ಮತ್ತೆ ನಮ್ಮ ಕೂದಲಿನ ಆರೋಗ್ಯನ ಅದ್ರ ಬುಡನ ರಕ್ಷಿಸುವಂತಹ ಆಹಾರನ ನಾನಿವತ್ತು ತಿಳಿಸ್ಕೊಡ್ತೀನಿ. ನಮ್ ಕೂದಲಿನ ಆರೈಕೆಗೆ ಕಾಪರ್ ರಿಚ್ ಫುಡ್ ತುಂಬಾ ಅಗತ್ಯ. ಇದು ನಮ್ಮ ಕೂದಲಿನ ಬುಡನ ಗಟ್ಟಿಗೊಳಿಸಿ ರಕ್ತ ಸಂಚಾರನ ಸುಗಮವಾಗಿ ಆಗುವಂತೆ ಮಾಡಿ ಕೂದಲು ಉದ್ರದ್ನ ತಡೆಗಟ್ಟುತ್ತೆ, ಡ್ಯಾಂಡ್ರಫ್ ನ ತಡೆಗಟ್ಟುತ್ತೆ, ಮತ್ತೆ ಕೂದಲು ತುಂಬಾ ಸ್ಟ್ರಾಂಗ್ ಆಗಿರುವಂತೆ, ಉದ್ದವಾಗಿ ದಪ್ಪವಾಗಿ ಬೆಳೆಯುವಂತೆ ಮಾಡುತ್ತೆ, ಮತ್ತೆ ತುಂಬಾ ಶೈನಿಯಾಗಿ ಕೂಡ ಇರುತ್ತೆ. ಯಾವ್ಯಾವ ಫುಡ್ ಅಲ್ಲಿ ಕಾಪರ್ ರಿಚ್ ಆಗಿರುತ್ತೆ ಅಂತ ನಾನಿವತ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ಕಾಪರ್ ಹೇಗೆ ನಮ್ಮ ಕೂದಲಿನ ಆರೋಗ್ಯವನ್ನ ರಕ್ಷಿಸುತ್ತೆ ಅಂತ ತಿಳ್ಕೊಳ್ಳೋಣ. ನಮ್ ದೇಹದಲ್ಲಿ ಕಾಪರ್ ಪೆಪ್ಟೈಡ್ಸ್ ಕೂದಲಿನ ಬುಡ ಐರನ್ ನ ಉಪಯೋಗಿಸಿಕೊಳ್ಳುವ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇದರಿಂದ ತಲೆ ಬುರುಡೆನಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುವಂತೆ ಮಾಡಿ ಕೂದಲು ಚೆನ್ನಾಗಿ ಬೆಳೆಯುವಂತೆ ನೋಡಿಕೊಳ್ಳುತ್ತೆ. ಕಾಪರು ಕೆರಟಿನ್ ಉತ್ಪಾದನೆ ಚೆನ್ನಾಗಿ ಆಗುವಂತೆ ಮಾಡಿ ಕೂದಲು ಗಟ್ಟಿಯಾಗಿ ತುಂಬಾ ಚೆನ್ನಾಗಿ ಬೆಳೆಯುವಂತೆ ನೋಡಿಕೊಳ್ಳುತ್ತೆ. ಕಾಪರು ಮೆಲನಿನ್ ಉತ್ಪಾದನೆ ಚೆನ್ನಾಗಿ ಆಗುವಂತೆ ಮಾಡಿ ಕೂದಲು ಬೇಗ ಬೆಳ್ಳಗಾಗುವುದನ್ನ ತಡೆಯುತ್ತೆ. ಕಾಪರ್ ಪೆಪ್ಟೈಡ್ಸ್ ಕೂದಲಿನ ಅಗಲನ್ನ ಜಾಸ್ತಿ ಮಾಡಿ ಕೂದಲು ದಪ್ಪವಾಗಿ ಮಂದವಾಗಿ ಬೆಳೆಯುವಂತೆ ಮಾಡುತ್ತೆ. ಕಾಪರ್ ಪೆಪ್ಟೈಡ್ಸ್ ಕೂದಲಿನ ಬುಡದ ಇನ್ಫ್ಲಮೇಷನ್ ನ ಕಡಿಮೆ ಮಾಡಿ ಕೂದಲು ಉದ್ರದ್ನ ತಡೆಗಟ್ಟುತ್ತೆ. ಕಾಪರು ಕೊಲಾಜಿನ್ ಉತ್ಪಾದನೆ ಚೆನ್ನಾಗಿ ಆಗುವಂತೆ ಮಾಡುತ್ತೆ. ಈ ಕೊಲಾಜಿನ್ ಕೂದಲ ಬುಡ ಗಟ್ಟಿಯಾಗುವಂತೆ ಮಾಡೋದ್ರಿಂದ ಕೂದಲು ಉದ್ರದು ಮತ್ತೆ ಕೂದಲು ತುದಿ ಒಡೆಯೋದನ್ನ ಕಡಿಮೆ ಮಾಡುತ್ತೆ. ಕಾಪರ್ ಪೆಪ್ಟೈಡ್ಸ್ ತಲೆ ಬುರುಡೆಯಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುವಂತೆ ಮಾಡುತ್ತೆ, ಮತ್ತೆ ಸ್ಕ್ಯಾಲ್ಪ್ ನ ಆರೋಗ್ಯವನ್ನು ಆ, ಕಾಪಾಡುವಂತಹ ಎಂಜೈಮ್ ನ ಉತ್ಪಾದನೆ ಮಾಡಿ ಆ ತಲೆಯ ಚರ್ಮದ ಆರೋಗ್ಯವನ್ನ ಕಾಪಾಡೋದ್ರಿಂದ ಕೂದಲು ಉದುರೋ ಸಮಸ್ಯೆ ನಿವಾರಣೆ ಆಗುತ್ತೆ. W H O, United States Department of Agricultural ಅವರು ರೆಕಮೆಂಡ್ ಮಾಡಿರುವಂತಹ ಕಾಪರ್ ರಿಚ್ ಫುಡ್ಸ್ ಯಾವುದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಟ್ಸ್ ಅಂಡ್ ಸೀಡ್ಸ್. ಬಾದಾಮಿ. ಬಾದಾಮಿಯಲ್ಲಿ ಕಾಪರು ರಿಚ್ ಆಗಿರುತ್ತೆ. ಕಾಪರು ಕೂದಲಿನ ಬುಡನ ಗಟ್ಟಿ ಮಾಡಿ ನಮ್ಗೆ ಅಕಾಲಿಕವಾಗಿ ಕೂದ್ಲು ಉದುರುವಂತಹ ಮತ್ತೆ ಕೂದ್ಲು ತುಂಬಾ ಬೇಗ ಬೆಳ್ಳಗಾಗುತ್ತೆ, ಕೆಲವ್ರಿಗೆ ಬೆಳ್ಳಗಾಗೋದನ್ನ ತಡೆಯುತ್ತೆ. ಮತ್ತೆ ನಮ್ಮ ಸ್ಕ್ಯಾಲ್ಪ್ ಅಲ್ಲಿ ಡ್ಯಾಂಡ್ರಫ್ ಇರುತ್ತೆ ಜಾಸ್ತಿ, ಆ ಡ್ಯಾಂಡ್ರಫ್ ನ ತಡೆಗಟ್ಟುತ್ತೆ. ಮತ್ತೆ ರಕ್ತ ಸಂಚಾರ ತುಂಬಾ ಚೆನ್ನಾಗಿ ಆಗುವಂತೆ ಮಾಡಿ ಕೂದಲು ದಪ್ಪ ಆಗಿ ದಪ್ಪವಾಗಿ ಮತ್ತು ಸೊಂಪಾಗಿ ಬೆಳೆಯುವಂತೆ ಮಾಡುತ್ತೆ. ಮತ್ತೆ ನಾವು ಪ್ರತಿದಿನ ಐದರಿಂದ ಹತ್ತು ಬಾದಾಮಿನ ತಿನ್ನೋದ್ರಿಂದ ನಮ್ಮ ಕೂದಲಿನ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಕೆಲವರು ನೀವು ಗಮನಿಸಿರ್ಬೋದು, ಅವಾಗ ಅವಾಗ ಸುಮ್ನೆ ಕೂತಿರ್ತಾರೆ, ತಲೆನ ಹಿಂಗೆ ನಮ್ ಕೈಯಲ್ಲಿ ಕೆರ್ಕೋತಾ ಇರ್ತಾರೆ. ಏನಕ್ಕಪ್ಪ ಅಂದ್ರೆ ಅಲ್ಲಿ ನಮ್ಮ ತಲೆ ಬುರುಡೆಯಲ್ಲಿರುವಂತಹ ಚರ್ಮ ಒಣಗದಂತೆ ಇರುತ್ತೆ, ಹಾಗಾಗಿ ಅದು ಕಡ್ತಾ ಬರ್ತಿರುತ್ತೆ ಅವ್ರಿಗೆ ಅವಾಗ ಅವಾಗ, ಅದಕ್ಕೆ ಕೆರ್ಕೋತಾ ಇರ್ತಾರೆ. ನಾವು ಬಾದಾಮಿ ತಿನ್ನೋದ್ರಿಂದ ಮತ್ತೆ ಬಾದಾಮಿ ಎಣ್ಣೆನ ತಲೆಗೆ ಹಚ್ಚೋದ್ರಿಂದ ಸ್ಕ್ಯಾಲ್ಪ್ ನ ಅಲ್ಲಿ ಒಂದು ಹೈಡ್ರೇಷನ್ ಅಂದ್ರೆ ತೇವಾಂಶನ ಕಾಪಾಡ್ಕೊಳಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಮತ್ತೆ ರಕ್ತ ಸಂಚಾರ ಸುಗಮವಾಗಿ ಆಗುವಂತೆ ಮಾಡುತ್ತೆ. ಆ ಮತ್ತೆ ನಮ್ ತುಂಬಾ ಚೆನ್ನಾಗಿ ಕೂದಲು ಬೆಳೆಯುವಂತೆ ಮಾಡಿ ತಲೆ ಹೊಟ್ಟನ್ನ ಕಡಿಮೆ ಮಾಡುತ್ತೆ. ಮತ್ತೆ ಈ ನಾವು ಎಣ್ಣೆನ, ಬಾದಾಮಿ ಎಣ್ಣೆನ ನಾವು ಮಸಾಜ್ ಮಾಡುವಾಗ ತಲೆಗೆ ಹೆಂಗ್ ಮಸಾಜ್ ಮಾಡ್ಬೇಕು ಅಂದ್ರೆ, ನಮ್ಮ ಅಂಗೈಗೆ ಸುರ್ಕೊಂಡು ಅದನ್ನ ಉಚ್ಕೊಳ್ಬಾರ್ದು. ನಮ್ಮೊಂದ್ ಎರಡು ಬೆರಳುಗಳಲ್ಲಿ ಆ ಎಣ್ಣೆನ, ಬಾದಾಮಿ ಎಣ್ಣೆನ ತಗೊಂಡು ಸ್ಕ್ಯಾಲ್ಪ್ ಅಂದ್ರೆ ನಮ್ಮ ಕೂದಲಿನ ಬುಡ ಏನಿರುತ್ತೆ ಅಲ್ಲಿಗೆ ಚೆನ್ನಾಗಿ ಸ್ಪ್ರೆಡ್ ಆಗೋ ತರ ಮಾಡ್ಬೇಕು. ಇದ್ರಿಂದ ತಲೆ ಹೊಟ್ಟು ನಿವಾರಣೆ ಆಗುತ್ತೆ. ಮತ್ತೆ ನಮ್ ತಲೆ ಬುರುಡಿನಲ್ಲಿ ರಕ್ತ ಸಂಚಾರ ಸುಗಮವಾಗಿ ಆಗುವಂತೆ ಮಾಡಿ ಹೊಸ ಕೂದಲುಗಳು ಚೆನ್ನಾಗಿ ಬೆಳೆಯುತ್ತೆ. ಅಕಾಲಿಕವಾಗಿ ಬರುವಂತಹ ಬಿಳಿ ಕೂದಲುಗಳು ಮತ್ತೆ ಕೂದಲುದ್ರ ಸಮಸ್ಯೆ ಬಗೆಹರಿಯುತ್ತೆ. ಮತ್ತೆ ನಮ್ಮ ಕೂದಲಿನ ತುದಿಯಲ್ಲಿ ಆ ಸ್ಪ್ಲಿಟ್ ಹೇರ್ ಅಂದ್ರೆ ಕೂದಲು ಒಡೆದಿರುತ್ತೆ, ನೀವು ಗಮನಿಸಿರ್ಬೋದು. ಆ ಸ್ಪ್ಲಿಟ್ ಹೇರ್ ಕೂಡ ಆ ಕಡಿಮೆ ಆಗುತ್ತೆ. ಅದರಿಂದ ಮುಂದಕ್ಕೆ ಸ್ಪ್ಲಿಟ್ ಹೇರ್ ಇದ್ರೆ ಅದರಿಂದ ಮುಂದೆ ಕೂದಲು ಬೆಳೆಯಲ್ಲ. ಈ ಬಾದಾಮಿ ಎಣ್ಣೆ ಏನ್ ಮಾಡುತ್ತಪ್ಪ ಅಂದ್ರೆ ಸ್ಪ್ಲಿಟ್ ಹೇರ್ ಆಗೋದ್ನ ತಡೆಗಟ್ಟೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಉದ್ದಕ್ಕೆ ಬೆಳೆಯುತ್ತೆ. ಹಾಗಾಗಿ ನಾವು ಬಾದಾಮಿ ತಿನ್ನೋದು ಕೂಡ ಒಳ್ಳೇದು, ಅದು ನಮ್ಮ ತ್ವಚೆಯ ಆರೋಗ್ಯಕ್ಕೂ ಕೂಡ ಒಳ್ಳೇದು. ಮತ್ತೆ ಅದರಲ್ಲಿ ರಿಚ್ ಆಗಿ ಕಾಪರ್ ಇರೋದ್ರಿಂದ ನಮ್ಮ ಕೂದಲಿನ ಆರೋಗ್ಯನೂ ಕೂಡ ಚೆನ್ನಾಗಿ ನಾವು ಕಾಪಾಡ್ಕೋಬಹುದು. ನೆಕ್ಸ್ಟ್ ಗೋಡಂಬಿ. ಗೋಡಂಬಿನಲ್ಲಿ ಕಾಪರು ರಿಚ್ ಆಗಿರುತ್ತೆ. ಈ ಕಾಪರು ಮೆಲನಿನ್ ಉತ್ಪಾದನೆಯನ್ನ ಚೆನ್ನಾಗಾಗುವಂತೆ ಮಾಡುತ್ತೆ. ಮೆಲನಿನ್ನು ನಮ್ಮ ಕೂದಲಿಗೆ ಬಣ್ಣ ಕೊಡುವಂತಹ ಒಂದು ಪಿಗ್ಮೆಂಟು. ಆಗ ಅದ್ರಿಂದ ನಾವು ಅಕಾಲಿಕವಾಗಿ ಬಿಳಿ ಕೂದಲು ಬರೋದನ್ನ ತಪ್ಪಿಸುತ್ತೆ ಮತ್ತು ಕೂದಲು ಕಪ್ಪಾಗುವಂತೆ ಈ ಮೆಲನಿನ್ ಪಿಗ್ಮೆಂಟ್ ಮಾಡುತ್ತೆ. ಮತ್ತೆ ನಮ್ಮ ತಲೆ ಬುಡದಲ್ಲಿರುವಂತಹ ಜೀವಕೋಶಗಳು ಹಾನಿಯಾಗದಂತೆ ನೋಡ್ಕೊಳ್ಳುತ್ತೆ. ಮತ್ತೆ ತಲೆ ಬುಡಕ್ಕೆ ಆಕ್ಸಿಜನ್ ಸಪ್ಲೈ ತುಂಬಾ ಚೆನ್ನಾಗಿ ಆಗುವಂತೆ ಮಾಡುತ್ತೆ. ಗೋಡಂಬಿನ ದಿನಕ್ಕೆ ಐದರಿಂದ ಹತ್ತು ತಿಂದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ತಿಂದ್ರೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. ಇನ್ನ ನೆಕ್ಸ್ಟ್ ಕುಂಬಳಕಾಯಿ ಬೀಜ. ಕುಂಬಳಕಾಯಿ ಬೀಜದಲ್ಲಿ ಕಾಪರು ರಿಚ್ ಆಗಿರೋದ್ರಿಂದ ಅದು ಕೂದಲಿನ ಬುಡದಲ್ಲಿರುವ ಜೀವಕೋಶಗಳು ಚೆನ್ನಾಗಿ ಬೆಳೆಯುವಂತೆ ಮಾಡುತ್ತೆ. ಆದ್ರಿಂದ ನಮ್ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನೆಕ್ಸ್ಟ್ ಸೂರ್ಯಕಾಂತಿ ಬೀಜ. ಸೂರ್ಯಕಾಂತಿ ಬೀಜದಲ್ಲಿ ಕಾಪರು ರಿಚ್ ಆಗಿರೋದ್ರಿಂದ ನಮ್ಮ ತಲೆಯ ಬುಡದಲ್ಲಿರುವ ಜೀವಕೋಶಗಳು ಹಾನಿಯಾಗದ್ನ ತಡೆಗಟ್ಟಿ ಕೂದಲು ಚೆನ್ನಾಗಿ ಬೆಳೆಯುವಂತೆ ಮಾಡುತ್ತೆ. ಮತ್ತೆ ನಮ್ಮ ತಲೆಯ ಚರ್ಮದಲ್ಲಿರುವಂತಹ ಆಯಿಲ್ ಗ್ಲಾನ್ಸು ಆಯಿಲ್ ನ ತುಂಬಾ ಚೆನ್ನಾಗಿ ಉತ್ಪತ್ತಿ ಮಾಡೋದ್ರಿಂದ ನಮ್ಮ ಕೂದಲಿನ ಆ ಚರ್ಮ ತೇವಾಂಶಯುಕ್ತವಾಗಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತೆ ಆಕ್ಸಿಜನ್ ಸಪ್ಲೈ ಚೆನ್ನಾಗಾಗುವಂತೆ ಮಾಡುತ್ತೆ. ಮತ್ತೆ ಕೂದಲು ಹೊಳೆಯುವಂತೆ ದಷ್ಟಪುಷ್ಟವಾಗಿ ಬೆಳೆಯುವಂತೆ ಮಾಡುತ್ತೆ. ನೆಕ್ಸ್ಟ್ ಸಮುದ್ರದ ಆಹಾರಗಳು, salmon fish, mackerel fish, sardines fish ಮತ್ತೆ ಓಯಿಸ್ಟರ್. ಓಯಿಸ್ಟರ್ ಅಂದ್ರೆ ಕಪ್ಪೆ ಚಿಪ್ಪೊಳಗಡೆ ಇರುತ್ತಲ್ಲ ಅದು. ಇದ್ರಲ್ಲೆಲ್ಲ ಕಾಪರು ತುಂಬಾ ರಿಚ್ ಆಗಿರುತ್ತೆ. ಈ ಈ ಆಹಾರನ ನಾವು ಸೇವಿಸೋದ್ರಿಂದ ನಮ್ಮ ಕೂದಲಿನ ಒಟ್ಟಾರೆ ಆರೈಕೆಗೆ ತುಂಬಾ ಒಳ್ಳೇದು. ಮತ್ತೆ ನಮ್ಮ ಕೂದಲು ಕಪ್ಪಾಗಿ ದಷ್ಟಪುಷ್ಟವಾಗಿ ಬೆಳೆಯಕ್ಕೆ ಈ ಆಹಾರಗಳು ನಮ್ಗೆ ತುಂಬಾ ಸಹಾಯ ಮಾಡ್ತವೆ. ಮತ್ತೆ ಈ ಫುಡ್ಗಳನ್ನ ನಾವು ವಾರಕ್ಕೆ ಎರಡು ದಿನ ತಗೊಂಡ್ರೆ ಸಾಕು. ಮತ್ತೆ ನಾವು ಈ ಫುಡ್ಗಳನ್ನ ಸಮುದ್ರದ ಆಹಾರಗಳನ್ನ ತಗೊಳ್ಳುವಾಗ ಬೇರೆ ಕಾಪರ್ ರಿಚ್ ಫುಡ್ ನ ತಗೊಳ್ಳೋದು ಆ ಬೇಡ. ಯಾಕಂದ್ರೆ ನಮ್ಮ ದೇಹ ಹೆಚ್ಚು ಕಾಪರ್ ರಿಚ್ ಫುಡ್ಸ್ ನ ಅಕ್ಸೆಪ್ಟ್ ಮಾಡಲ್ಲ. ಹಾಗಾಗಿ ನಾವು ವಾರಕ್ಕೆ ಎರಡು ದಿನ ಈ ಆಹಾರನ ತಗೊಂಡು ಇನ್ ಬೇರೆ ಕಾಪರ್ ರಿಚ್ ಫುಡ್ ನ ಆಲ್ಟರ್ನೇಟ್ ಡೇಸ್ ಮಾಡ್ಕೊಂಡ್ರೆ ಬಹಳ ಒಳ್ಳೇದು. ನೆಕ್ಸ್ಟ್ ಕಾಳುಗಳು, ಕಡಲೆಕಾಳು, ಬ್ಲ್ಯಾಕ್ ಬೀನ್ಸು ಮತ್ತೆ ಸೋಯಾಬೀನ್. ಇದರಲ್ಲೆಲ್ಲ ಕಾಪರು ತುಂಬಾ ರಿಚ್ ಆಗಿರುತ್ತೆ. ಇದು ಒಟ್ಟಾರೆ ಕೂದಲಿನ ಆರೈಕೆಗೆ ತುಂಬಾ ಒಳ್ಳೇದು. ಮತ್ತೆ ಇದು ಅಕಾಲಿಕವಾಗಿ ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಕೂದಲು ಆ ಬೆಳ್ಳಗಾಗದ್ನ ತಡೆಯುತ್ತೆ ಮತ್ತು ಕೂದಲ ತುದಿ ಒಡೆಯೋದ್ನ ತಡೆಯುತ್ತೆ. ಮತ್ತೆ ಈ ಕಾಳುಗಳನ್ನ ನೀವು ಒಂದೇ ಸಲ ಆ ಒಟ್ಟಿಗೆ ತಿನ್ಬಾರ್ದು, ಬೇರೆ ಬೇರೆ ದಿನಗಳಲ್ಲಿ ನೆನೆಸ್ಕೊಂಡು ಅದನ್ನ ಬೇಯಿಸ್ಕೊಂಡು ಆ ಪಲ್ಯ ಅಥವಾ ಸಾಂಬಾರಲ್ಲಿ ಬೇಯಿಸ್ಕೊಂಡು ತಿಂದ್ರೆ ಒಳ್ಳೇದು. ಬಟ್ ಫ್ರೈ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಮತ್ತೆ ಈ ಹಿಂದೆ ನಾನು ನಿಮ್ಗೆ ಹೇಳಿದ್ದೆ ಸೂರ್ಯಕಾಂತಿ ಬೀಜ ಮತ್ತೆ ಕುಂಬಳಕಾಯಿ ಬೀಜ ಆ ತುಂಬಾ ಒಳ್ಳೇದು ನಮ್ ಕೂದಲಿನ ಆರೈಕೆಗೆ ಅಂತ. ಆ ಬೀಜಗಳನ್ನು ಸಹ ನಾವು ಹಿಂದಿನ ದಿನ ನೀರಲ್ಲಿ ನೆನ್ಸೋದ್ರಿಂದ ಆ ಕಾಳುಗಳು ಉಬ್ಬುತ್ತೆ. ಉಬ್ಬದ್ರಿಂದ ಅದರ ತಿರುಳುಗಳನ್ನ ನಮ್ಮ ಕರುಳು ತುಂಬಾ ಚೆನ್ನಾಗಿ ಹೀರ್ಕೊಳ್ಳೋದ್ರಿಂದ ಅದ್ರ ಪೋಷಕಾಂಶ ನಮ್ ದೇಹಕ್ಕೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಈ ಬೀಜಗಳನ್ನೆಲ್ಲ ನೀರಲ್ಲಿ ನೆನೆಸ್ಬಿಟ್ಟು ತಿಂದ್ರೆ ಒಳ್ಳೆ ಪೋಷಕಾಂಶ ನಮ್ಮ ದೇಹಕ್ಕೆ ಸೇರುತ್ತೆ. Next liver. ನೀವು ಮಾಂಸಾಹಾರ ಸೇವಿಸೋರಾಗಿದ್ರೆ ಪ್ರಾಣಿಗಳ ಲಿವರ್ನ ಸೇವಿಸೋದು ತುಂಬಾ ಒಳ್ಳೇದು. ಯಾಕಪ್ಪ ಅಂದ್ರೆ ಇದರಲ್ಲಿ ಕಾಪರು ರಿಚ್ ಆಗಿರುತ್ತೆ, ನಮ್ಮ ಕೂದಲಿನ ಆರೈಕೆಗೆ ತುಂಬಾ ಒಳ್ಳೇದು. ನೆಕ್ಸ್ಟ್ ಹಸಿರು ತರಕಾರಿಗಳು, ಸ್ವಿಸ್ ಗಾರ್ಡು, ಕೊಲರ್ಡ್ ಗ್ರೀನು, ಕಾಲೆ ಸೊಪ್ಪು ಮತ್ತೆ ಪಾಲಕ್ ಸೊಪ್ಪು, ಇವುಗಳಲ್ಲೆಲ್ಲ ಕಾಪರು ತುಂಬಾ ರಿಚ್ ಆಗಿರುತ್ತೆ. ಇದನ್ನ ಸೇವಿಸೋದ್ರಿಂದ ಒಟ್ಟಾರೆ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ ಹೇಳ್ಬೋದು. Next chocolate. ಅತಿ ಹೆಚ್ಚು ಕೋಕೋವಾ ಇರುವಂತಹ ಚಾಕ್ಲೇಟ್ಗಳಲ್ಲಿ ಕಾಪರು ಜಾಸ್ತಿ ಇರುತ್ತೆ.
ಹಾಗಾಗಿ ನಾವು ಚಾಕ್ಲೇಟ್ ನ ಸೇವಿಸೋದ್ರಿಂದನೂ ಕೂಡ ನಮ್ಮ ಕೂದಲಿನ ಆರೋಗ್ಯವನ್ನ ಕಾಪಾಡ್ಕೋಬಹುದು. ನಾನು ಮೇಲೆ ಹೇಳಿದ ಆಹಾರ ಪದಾರ್ಥಗಳು ಕೂದಲಿನ ಬುಡ ತುಂಬಾ ಗಟ್ಟಿಯಾಗುವಂತೆ ಮಾಡಿ ಕೂದಲು ಶೈನಿ ಆಗುವಂತೆ ಮಾಡುತ್ತೆ. ಮತ್ತೆ ತುಂಬಾ ಬೇಗ ಕೂದಲು ಉದುರುವಂತದ್ದು, ಕೂದಲು ಬೆಳ್ಳಗಾಗುವಂತದ್ನ ತಡೆಗಟ್ಟಿ ಕೂದಲು ಸೊಂಪಾಗಿ ತುಂಬಾ ಚೆನ್ನಾಗಿ ಬೆಳೆಯುವಂತೆ ಮಾಡುತ್ತೆ. ನಾವು ನಮ್ ದೈನಂದಿನ ಜೀವನದಲ್ಲಿ ಬಳಸುವಂತಹ ಆಹಾರ ಪದಾರ್ಥಗಳನ್ನ ಸೇವಿಸ್ಕೊಂಡೆ ಕೂಡ ನಮ್ಮ ಕೂದಲಿನ ಆರೋಗ್ಯನ ತುಂಬಾ ಚೆನ್ನಾಗಿ ಕಾಪಾಡ್ಕೋಬಹುದು. ಹಾಗೆ ಕಾಪರು ನಮ್ಮ ಕೂದಲಿನ ಆರೋಗ್ಯವನ್ನು ಕಾಪಾಡೋದರ ಜೊತೆಗೆ ನಮ್ಮ ದೇಹದಲ್ಲಿ ಹಾನಿಗೊಳಗಾದ ಜೀವಕೋಶಗಳನ್ನು ರಿಪೇರ್ ಮಾಡುತ್ತೆ. ಮತ್ತೆ ನಮ್ಮ ದೇಹದಲ್ಲಿ ಶಕ್ತಿ ಉತ್ಪಾದನೆಗೂ ಕೂಡ ತುಂಬಾ ಚೆನ್ನಾಗಿ ಸಹಕಾರ ಮಾಡುತ್ತೆ. ಹಾಗೆ ನಮ್ಮ ಕರುಳಿನಲ್ಲಿ ಐರನ್ನು ತುಂಬಾ ಚೆನ್ನಾಗಿ ಹೀರಿಕೊಳ್ಳುವಂತೆ ಮಾಡುತ್ತೆ. ಹಾಗೆ ಇದು ನಮ್ಮ ನರಗಳ ಆ ಶಕ್ತಿಗೆ, ನಮ್ಮ ಮೂಳೆಗಳ ಆರೋಗ್ಯಕ್ಕೆ, ನರಗಳ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದು. ಮತ್ತೆ ನಮ್ ಇಮ್ಯುನಿಟಿ ಪವರ್ನ ತುಂಬಾ ಚೆನ್ನಾಗಿ ಗೈನ್ ಮಾಡುತ್ತೆ. ಹಾಗೆ ಈ ಆಹಾರ ಪದಾರ್ಥಗಳನ್ನೆಲ್ಲ ಉಪಯೋಗಿಸ್ಕೊಂಡು ನಾವು ನಮ್ಮ ದೇಹದ ಆರೋಗ್ಯವನ್ನು ಮತ್ತು ಕೂದಲಿನ ಆರೋಗ್ಯವನ್ನ ತುಂಬಾ ಚೆನ್ನಾಗಿ ಕಾಪಾಡ್ಕೋಬಹುದು. ಈ ವಿಡಿಯೋ ನಿಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ ಅಂತ ಭಾವಿಸಿದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಮತ್ತೆ ಆಲ್ ಅನ್ನೋ ಆ ಒಂದು ಆಪ್ಷನ್ನ ನೀವು ಪ್ರೆಸ್ ಮಾಡಿದ್ರೆ ನನ್ನೆಲ್ಲ ನೋಟಿಫಿಕೇಶನ್ಸ್ ಕೂಡ ನಿಮ್ಗೆ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.